ಹಲೋ ಮಕ್ಕಳೇ, ನಮಸ್ತೆ. ನಾನು ನಿಮ್ಮ ಕಾವ್ಯ ಮೇಡಮ್. ನಾವು ಕನ್ನಡ ಕಲಿತಾ ಇದ್ವಿ ಅಲ್ವಾ? ಪಾಠದ ಹೆಸರು ವರ್ಣಮಾಲೆಗಳು. ತರಗತಿ UKG, ವಿಷಯ ಕನ್ನಡ, ಪಾಠ 2, ಭಾಗ 4. ಮಕ್ಕಳೇ, ನಾವು ಕನ್ನಡದ ವರ್ಣಮಾಲೆಗಳು, ಕನ್ನಡದಲ್ಲಿನ ಅಕ್ಷರಗಳನ್ನು ಕಲಿತಾ ಇದ್ವಿ ಅಲ್ವಾ? ಬನ್ನಿ ಹಾಗಾದರೆ ಇವತ್ತು ಕೂಡ ಕನ್ನಡ ಕಲಿಯೋಣ, ಸರಿನಾ? ನೆನಪಿದೆಯಾ ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನಾವು ಏನೇನು ಕಲ್ತಿದ್ವಿ ಅಂತ? ಇಲ್ಲಿದೆ ನೋಡಿ. ಕ, ಖ, ಗ, ಘ, ನ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ. ಇಷ್ಟು ನಾವು ಕಲ್ತಿದ್ವಿ ಅಲ್ವಾ? ನೋಡಿ, ಹಾಗಾದರೆ ಇವತ್ತಿನ ತರಗತಿಯಲ್ಲಿ ನಾವು ಕಲಿಯೋಣ ತ, ಥ, ದ, ಧ, ನ. ಯಾವ ಅಕ್ಷರ ಇದು? ನ. ಸರಿನಾ? ಶುರು ಮಾಡೋಣ ನೋಡಿ. ಹಾಗಾದರೆ ತ, ಇದು ಯಾವ ಅಕ್ಷರ? ತ, ತ, ತ ತಕ್ಕಡಿ, ತ ತಕ್ಕಡಿ, ತ ತಕ್ಕಡಿ. ಹೇಳ್ತಾ ಇದ್ದೀರಾ? ಗುಡ್. ತ ತಕ್ಕಡಿ. ಇದು ಥ, ಥ, ಥ ಥಡಿ, ಥ ಥಡಿ, ಥಡಿ, ಥ ಥಡಿ. The, the ದರ್ಪಣ, ದರ್ಪಣ. ದರ್ಪಣ ಅಂದರೆ ಕನ್ನಡಿ, ಸರಿನಾ? ದ ದರ್ಪಣ, ದ ದರ್ಪಣ.
ಧ ಧ ಧ ಧನಸ್ಸು. ಧ ಧನಸ್ಸು. ಧ ಧನಸ್ಸು. ನ ನ ನ ನಯನ. ನ ನಯನ. ನಯನ ಅಂದರೆ ಕಣ್ಣು, ಸರಿನಾ? ನಯನ, ನ ನಯನ. ಒಂದ್ಸಲ ಓದೋಣವಾ ಮಕ್ಕಳೇ? ಇವತ್ತು ನಾವು ಕಲ್ತ್ವಿ ತ ಥ ದ ಧ ನ. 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 ಆಯ್ತಾ? ಸರಿ, ಇವಾಗ ಇಲ್ಲಿ ನೋಡಿ ಪ್ರಶ್ನೆಗಳು. ಕೆಳಗಿನ ಅಕ್ಷರಗಳನ್ನು ಗುರುತಿಸಿ ಓದಿ.